ಎಲ್ಲ ರೈತ ಬಾಂಧವರು ನಮಸ್ಕಾರ. ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಮಡ್ಲೂರು ಗ್ರಾಮ ಅಂತ. ಇವ್ರ ಹೆಸರು ಸರ್ ಪ್ರಭುಲಿಂಗಪ್ಪ ಜವಗೊಂಡ್ರಂತ ರೈತರಿಗೆ ನಮ್ಮ CBM Ksheeramrutha ಸೂರ್ಯ ಅನ್ನೋ ಪ್ರಾಡಕ್ಟ್ ನ ಕೊಟ್ಟಿದ್ದೀವಿ ಅವರಿಗೆ.
ಪ್ರಭುಲಿಂಗಪ್ಪ ಜೋಗಂತ.
ಆ ಪ್ರಾಡಕ್ಟ್ ನ 3 ತಿಂಗಳಿಂದ ಈ ರೈತರು ಬಳಸ್ತಾ ಇದಾರೆ. ಇವ್ರು ಬಳಸಿದ್ಮೇಲೆ ಮೊದ್ಲು ಯಾವ ತರ ಇದ್ವು, ಈ ನಮ್ಮ CBM Ksheeramrutha product ಬಳಸಿದ್ಮೇಲೆ ಯಾವೆಲ್ಲ ಬದಲಾವಣೆ ಆಯ್ತು, ಅದರ ಸಂಪೂರ್ಣ ವಿವರ ನಿಮಗೆ ಅವ್ರ ಮುಖಾಂತರ ತಿಳಿಸ್ತಾ ಹೋಗ್ತೀವಿ. ಸರ್, ನೀವು ಮೊದ್ಲು ಯಾವ ತರ ಫುಡ್ ಬಳಸ್ತಾ ಇದ್ರಿ, ಈ ಮತ್ತೆ ನಮ್ಮ CBM Ksheeramrutha ಸೂರ್ಯ ಕೊಟ್ಮೇಲೆ ಯಾವ ತರ ಬಳಸ್ತಾ ಇದ್ದೀರಾ, ಅವಾಗ ಮೊದ್ಲು ರಿಸಲ್ಟ್ ಯಾವ ತರ ಬರ್ತಾ ಇತ್ತು? ನೀವು ಮನೆಯಲ್ಲೆಲ್ಲ ಕಾಳು ಎಲ್ಲ ಬಳಸ್ತೀನಿ ಅಂತ?
ಅದಕ್ಕೆ ಸ್ವಲ್ಪ ಅನ್ನ ಹಾಕ್ತಿದ್ವಿ ರೀ, ಕಮ್ಮಿ ಆಗತ್ತೆ ಹಾಲು ಅವಾಗ.
ಹಾ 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 ಹಾ
ಇದನ್ನ ಹಾಕಕತ್ತಿದ ಮೇಲೆ ಜಾಸ್ತಿ ಆಗಿದೆ ಫುಡ್.
ಹಾ ಸರ್, ಕಾಳು.
ಹುಳ್ಳಿ ನುಚ್ಚು, ಗೊಂಜಾಳ ಇಂಥವೆಲ್ಲ ಇದ್ದದ್ದು ಅಕ್ಕಿ ಹಾಕ್ಸಿ ಹಾಕ್ತಿದ್ವಿ, ಒಟ್ಟ ಮಾಡ್ತಿದ್ವಿ.
ಹಾ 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 ಹಾ. ಮತ್ ಈ ಫುಡ್ ಬಳಸಿದ್ಮೇಲೆ ನಿಮ್ಗೆ ಯಾವೆಲ್ಲ ಬದಲಾವಣೆಗಳು ಕಾಣ್ತಾ ಇದಾವೆ?
ಸ್ವಲ್ಪ ಜಾಸ್ತಿ ಅನ್ನಂಗೆ ಹಾಲು ಜಾಸ್ತಿ ಆಗೈತೆ.
ಹಾಲು ಇಂಪ್ರೂವ್ಮೆಂಟ್ ಆಗಿದಾವ? ಮತ್ತೆ ಇದು
ಇವು ಆಕಳುಗಳು ಮಿಂಚಾಗ್ಯವು, ಕೆಚ್ಚಲು ಬಾವಿಲ್ಲ.
ಹ್ಮ್ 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 ಹಾ ಸರ್. ಹಾ ಹಾ, ಇದಕ್ಕೆ ಎಲ್ಲಿ ಮೊದ್ಲು ಈ ಆಕಳಿ ಕೆಚ್ಚಲು ಬಾವು ಬಂದಿತ್ತ ಇದಕ್ಕೆ?
ಅದು ಇದ್ದದ್ದು ಗಡ್ಡೆ ಕರಗೈತ್ರಿ ಈಗ. ಹೌದು, ಬಂದ
ಇದು ಕೆಚ್ಚಲು ಬಾವು ಕೂಡ ಕಡಿಮೆ ಆಗಿದೆಯಾ ಇದನ್ನ? ನೋಡಿ ರೈತ ಬಾಂಧವ್ರೆ, ಇದು ಕೆಚ್ಚಲು ಬಾವು ಕಡಿಮೆ ಆಗಿದೆ ಅಂತ ನಾವ್ ಹೇಳ್ತಾ ಇದೀವಿ ಅಂತಂದ್ರೆ ಇದು ಬರೀ ಫುಡ್ ಅಷ್ಟೇ ಅಲ್ಲ, ಇದ್ರಲ್ಲಿ ಆಯುರ್ವೇದಿಕ್ ಪ್ರಾಪರ್ಟಿಗಳನ್ನ ಬಳಸಿರೋದ್ರಿಂದ ಅದು ಕಾಯಿಲೆ ಬರ್ದಂಗೆನೂ ಕೂಡ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಮಾಡಿ ಕಾಯಿಲೆ ಬರ್ಲಂಗೆನೂ ಕೂಡ ತಡೆಯುತ್ತೆ. ಅದೇ ತರ ಕಾಯಿಲೆ ಬಂದಾಗೂ ಕೂಡ ಅದರ ಚೇತರಿಕೆ ಬಹಳ ಅಗಾಧವಾಗಿ ನಿಮಗೆ ಕಾಣ್ತಾ ಹೋಗುತ್ತೆ. ಈಗ ಕೆಚ್ಚಲು ಬಾವು ಇದಕ್ಕೆ ಈ ಆಕಳಿಗೆ ಬಂದಿತ್ತು, ಆ ಬಾವೆಲ್ಲ ಕೂಡ ಸರ್ ಇದು ಯಾವ ಪ್ರಮಾಣದಲ್ಲಿ ಇತ್ತು ಮೊದ್ಲು ಬಾವು ಇದು?
ಬಾವು ಗಡ್ಡೆ ಆಗ್ಬಿಟ್ಟು ಈಗ ಗಡ್ಡೆ ಕರಗೈತಿ ಕರಗೈತಿ.
ಹಾ ಹಾ, ಕರ್ಕಂತ ಬರ್ತಾ ಇತ್ತು. ನೋಡಿ ರೈತ ಬಂದ್ರೆ ಆ ಒಂದು ಕಾಯಿಲೆ ಲಕ್ಷಣಗಳು ಕೂಡ ಈ ಫುಡ್ ಬಳಸಿದ್ಮೇಲೆ ಕಡಿಮೆ ಆಗ್ತಾ ಇದೆ. ಅದು ಕಡಿಮೆ ಆಗಕ್ ಕಾರಣ ನಾವ್ ಇದ್ರಲ್ಲಿ ಆಯುರ್ವೇದಿಕ್ ಪ್ರಾಪರ್ಟಿಗಳನ್ನ ಬಳಸಿರೋದ್ರಿಂದ ಅದ್ರ ಮುಖಾಂತರನೇ ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ಸರ್, ಈ ಆಕಳಲ್ಲಿ ಯಾವೆಲ್ಲ ಬದಲಾವಣೆ ಕಾಣ್ತಿದೆ?
ಸರಿ, ಈ ಆಕಳ್ರಿ 3 ವರ್ಷ ಆತ್ರ ಇಳಿದ.
ಹಾ ಸರ್,
ಇದು ಇಳಿದು 3 ವರ್ಷ ಆದ್ಮೇಲೆ ಇದನ್ರಿ ಕರ ಇದ ಕಟ್ಟಿದ್ದೇಲ್ರಿ.
ಇದ್ರ ಕರು ಇದೇನಾ? ಹಾ ಹಾ.
ಇದು
ಒಟ್ಟ ಎಷ್ಟು ಟೂ ಬಾಕ್ಸ್ ನಿಕ್ಕಿಲ್ಲ?
ಹೂವು ಹಾಕ್ಸಿ ಹೋರಿ ಹಾಕ್ಸಿ ಸಾಕಾಗಿತ್ರಿ.
ಹಾ ಹಾ.
ಈ ಫುಡ್ ತಿನ್ಸಾಕತ್ತಿದ ಮೇಲೆ ಈಗ ಸರಿಯಾಗಿ ಗಬ್ಬ ಹತ್ತೈತಿ ಈಗ.
ಓ ಅಡ್ಡಿಲ್ಲ ಸರ್, ಬಹಳ ಖುಷಿ ವಿಚಾರ ಇದು.
ಹಾ, ಮತ್ತೆ ನನಗೆ ಮರ ಕೊಡ್ಬೇಕಾಯ್ತ್ರಿ ಇದನ್ನ ಆಕಳನ.
ಹಾ ಹಾ.
ಅಂತ ಆಕಳ ಇಟ್ಕೊಂಡು ಮತ್ತೆ ಈಗ ಕೊಡ್ಲಾರ್ದ.
ಓ ಅಡ್ಡಿಲ್ಲ.
ಹಾ, ಇದಾದ್ರ ಮಗಳ್ರಿ ಇದ.
ಹಾ
ಇದಕ್ಕೂ ಟೂ ಬಾಕ್ಸ್ ಮತ್ತೆ 3 ತಿಂಗಳಾದ್ಮೇಲೆ ಇಸಿ ಬಂದತ್ರಿ ಇದು.
ಹಾ ಹಾ ಹಾ.
ಈ ಸರಿಯಾಗಿ ನೋಡ್ಬೇಕ್ರಿ ಈಗ ಅದಕ್ಕೆ.
ನೋಡಿ, ಎಲ್ಲ ರೈತ ಬಾಂಧವರಿಗೂ ಈ ವಿಷಯ ಹೇಳೋದಕ್ಕೆ ನಮಗೊಂದು ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ರೈತರು ಆಕಳುಗಳು ಹೀಟ್ ನಿಂತಿಲ್ಲ, ಗರ್ಭ ಧರಿಸಿಲ್ಲ ಅಂತಂದ್ರೆ ಅತ್ಯಂತವಾಗಿ ಲಾಸ್ ಆಗೋದಕ್ಕೆ ಇದೊಂದು ಮೂಲ ಕಾರಣ ಆಗಿರುತ್ತೆ. ಇದು ಗರ್ಭ ಧರಿಸೋದಕ್ಕೂ ಕೂಡ ಇದು ಅತ್ಯಂತ ಸಹಾಯಕ ಆಗಿದೆ ಅಂತ ನಮಗೆ ಮೊದ್ಲಿಂದಾನು ನಿಮಗೆ ತಿಳಿಸ್ತಾ ಬರ್ತಾ ಇದ್ದೀವಿ. ಅದ್ ಯಾವ ರೀತಿ ರೈತರಿಗೆ ಹೆಲ್ಪ್ ಮಾಡಿದೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಈ ಫುಡ್ ಬಳಸಿದ್ಮೇಲೆ ನೋಡ್ರಿ, ಇವರು ಮೊದ್ಲು ಈ ಫುಡ್ ಬಳಸಕ್ಕಿಂತ ಮೊದ್ಲು ಎಷ್ಟ್ ಸಲ ಟ್ಯೂಬ್ ಹಾಕ್ಸಿದ್ರು ಹೀಟ್ ನಿಂತಿರ್ಲಿಲ್ಲ, ಗರ್ಭ ಧರಿಸಿರ್ಲಿಲ್ಲ ಇದು. ಆಮೇಲೆ ಹೋರಿ ಸಮೇತ ಬಿಟ್ಟಿದ್ರು, ಅಂದ್ರೂ ಕೂಡ ಗರ್ಭ ಧರಿಸಿರ್ಲಿಲ್ಲ. ಇದ್ರ ತರ ಈಗ ನೋಡ್ತಾ ಇರ್ಬೋದು ನೀವು, 3 ವರ್ಷ ಆಗಿತ್ತಂತದ್ದು. ಅವಾಗಿಂದನೂ ಕೂಡ ಅವರು ಟ್ಯೂಬ್ ಹಾಕ್ಸೋದು, ಆ ತರ ಗರ್ಭ ಧರಿಸಕ್ಕೆ ಬೇಕಾದಂತ ಪ್ರಯತ್ನ ಎಲ್ಲ ಅವರು ಕೊಡಿಸ್ತಾನೆ ಬಂದಿದ್ದಾರೆ. ಅಂದ್ರೂ ಯಾವ ಪ್ರಯೋಜನ ಆಗಿರ್ಲಿಲ್ಲ. ನೋಡ್ರಿ, ಈ ಫುಡ್ ಬಳಸಿದ್ಮೇಲೆ ಇದೀಗ ಗರ್ಭ ಧರಿಸಿದೆ. ಇದು ಅತ್ಯಂತ ರೈತರಿಗೊಂದು ಸಹಾಯಕ ಆಗುತ್ತೆ ಈ ಫುಡ್ ಅಂತ ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. TBM ಕ್ಷೀರಾಮೃತ ಮಿಕ್ಸರ್ ಇಷ್ಟೆಲ್ಲ ರಿಸಲ್ಟ್ ಬರೋದಕ್ಕೆ ಕಾರಣ ಏನಂತ ಅಂದ್ರೆ, ಈಗ ಅದ್ರಲ್ಲಿ ಯಾವುದೇ ರೀತಿಯಾದ ರಾಸಾಯನಿಕಗಳನ್ನ ಬಳಸದೆ ಮತ್ತೆ ಯೂರಿಯಾ ಅದ್ರಲ್ಲಿ ಏನು ಬಳಸದೆ, ಯೂರಿಯಾ ಇಲ್ಲೇ ಇಲ್ಲ ಅದ್ರಲ್ಲಿ ಹೇಳ್ಬೇಕು ಅಂತಂದ್ರೆ, ಯೂರಿಯಾ ಕಂಟೆಂಟ್ ಇಲ್ಲದೆ ಇರೋದು ಮತ್ತೆ ರಾಸಾಯನಿಕಗಳು ಯಾವ್ದು ಇಲ್ಲದೆ ಇರೋ ಕಾರಣದಿಂದ ರೈತರಿಗೆ ಇಷ್ಟೆಲ್ಲ ಉಪಯೋಗ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ಆಯುರ್ವೇದಿಕ್ ಪ್ರಾಪರ್ಟಿ ಬಳಸಿರೋದ್ರಿಂದ ಇದು ಅತ್ಯಂತ ರೈತರಿಗೆ ಬಹಳ ಸಹಾಯಕ ಆಗಿದೆ. ಮತ್ತೆ ಹೇಳ್ಬೇಕು ಅಂತಂದ್ರೆ ಅದು ನಾವ್ ಎಷ್ಟು ಹೇಳಿದ್ರು ಕಡಿಮೆನೆ, ಅಷ್ಟು ರೀತಿಯಲ್ಲಿ ಆಕಳುಗಳಿಗೆ ಇದರಿಂದ ಪ್ರಯೋಜನ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನಾವು
ಸರ್, ಈಗ ನಮ್ಮ ಉತ್ಪನ್ನ ನೀವು ಈಗ 3 ತಿಂಗಳಿಂದ ಬಳಸ್ತಾ ಇದ್ದೀರಲ್ಲ, ಬೇರೆ ರೈತರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ನಮಗೆ ಒಳ್ಳೇದಾಗೈತ್ರಿ.
ಹಾ.
ನಾವು 3 ತಿಂಗಳಾತ ನಮ್ಮ ಆಕಳು ಮಿಂಚ ಇದಾವು.
ಹ್ಮ್ ಹ್ಮ್ ಹ್ಮ್
ಒಂದು ಆಕಳು ಗಬ್ಬ ಹತ್ತಿದ್ದಿಲ್ರಿ, ಈಗ ಅದು ಪುಟ್ ತಿನ್ನಾಕತ್ತಿ ಮೇಲೆ ಗಬ್ಬ ಹತ್ತೈತಿ.
ಹಾ ಸರ್.
ಈಗ ಅದ್ರ ಮಗಳು ಟೂಬ್ ಹಾಕ್ಸೇವಿ.
ಹಾ ಸರ್.
ಈಗ ಚೆಕ್ ಮಾಡ್ಸ್ಬೇಕ್ರಿ ಇನ್ನೂ ಮತ್ತೆ ನೋಡಣ್ರಿ, ಒಳ್ಳೇದಾಗೈತಿ ಅಂದ್ರೆ ನೀವು ರೈತರು ತಿನ್ನಿಸ್ಬೋದು,
ಹಾ ಸರ್. ಹಾ ಸರ್. ಈ ಪರಿಪೂರ್ಣವಾಗಿ ರೈತರು ಇದನ್ನ ನಮ್ಗೆ ಬಳಸಬಹುದಾ?
ಬಳಸ್ಬೋದು ರೀ. ಅವರು ನಮಗೆಲ್ಲ ನಮಗೆ ಇಷ್ಟ ಆಗೈತಿ.
ಸಂಪೂರ್ಣವಾಗಿ ನಿಮಗೆಲ್ಲ ಇಷ್ಟ ಆಗಿದೆ? ಹಾ ಸರ್. ನೋಡಿ ರೈತ ಬಾಂಧವ್ರೆ, ಅವ್ರಿಗೆ ಇದರಿಂದ ತುಂಬಾ ಅನುಕೂಲ ಆಗಿದೆ ಅಂತ ಅವ್ರು ನಿಮಗೆ ತಿಳಿಸ್ತಾ ಇದ್ದಾರೆ. ಇದೇ ಗ್ರಾಮದಲ್ಲಿ ಇನ್ನಷ್ಟು ಸಾಕಷ್ಟು ರೈತರಿಗೆ ನಮ್ಮ ಪ್ರಾಡಕ್ಟ್ ನ ಕೊಟ್ಟಿದೀವಿ. ಆ ರೈತರಿಗೆ ಯಾವೆಲ್ಲ ಒಳ್ಳೇದಾಗಿದೆ, ಅವರಿಂದ ಈ ಫುಡ್ ಇಂದ ಯಾವೆಲ್ಲ ಪ್ರಯೋಜನ ತಗೊಂಡಿದ್ದಾರೆ, ಅದರ ಸಂಪೂರ್ಣ ವಿವರ ನಿಮಗೆ ಇನ್ನು ಮುಂದೆ ಹೆಚ್ಚಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಕ್ಯಾಮ್ರಾಮ್ಯಾನ್ ಸುನಿಲ್ ಆರ್ಜೆ ಜೊತೆ ಸುನಿಲ್ ಕೋಡಿಹಳ್ಳಿ, ನೆಟ್ Prastutashow, Elawada.